ನ್ಯೂ ಚೆನ್ನೈ ಶಾಪಿಂಗ್ ಸೀರೆಗಳು ಮತ್ತು ರೆಡಿಮೇಡ್ ಬಟ್ಟೆಗಳು the family shop. ನಮ್ಮಲ್ಲಿ ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೆ ಯಾವುದೇ ವಸ್ತು ತೆಗೆದುಕೊಂಡರೂ ಕೇವಲ 199 ರುಗಳಿಗೆ ಮಾತ್ರ. ನಿಮ್ಮ ಕುಟುಂಬದ ಸದಸ್ಯರಿಗೆ ಅಸಂಖ್ಯಾತ ವಿನ್ಯಾಸವುಳ್ಳ ಬಟ್ಟೆಗಳನ್ನು ಒಂದೇ ಜಾಗದಲ್ಲಿ ಖರೀದಿಸಬಹುದು. ಹಾಗಿದ್ರೆ ಮತ್ತ್ಯಾಕ್ ತಡ? ಇಂದೇ ಭೇಟಿ ನೀಡಿ. ಸ್ಥಳ: ಪೊಲೀಸ್ ಭವನ, ಡಿಆರ್ ಆವರಣ, ಮೆಗನ್ ಆಸ್ಪತ್ರೆ ಎದುರು, ಬಸ್ ನಿಲ್ದಾಣ, ಸಾಗರ ರಸ್ತೆ, ಶಿವಮೊಗ್ಗ. ಒಮ್ಮೆ ಭೇಟಿ ಕೊಡಿ, ಈ ಅವಕಾಶ ನಿಮ್ಮದಾಗಿಸಿಕೊಳ್ಳಿ. ಇದೇ ಆಗಸ್ಟ್ 3, 2025ರಿಂದ ಸೆಪ್ಟೆಂಬರ್ 1, 2025ರವರೆಗೆ ಮಾತ್ರ. ಶಿವಮೊಗ್ಗ ಮಹಾನಗರ ಪಾಲಿಕೆಯ ಆಶ್ರಯ ಸಮಿತಿಯಲ್ಲಿ ಕೆಲಸ ಮಾಡುತ್ತಿದ್ದ ಶಶಿಧರ್ ಎಂಬಾತನನ್ನ ಲಂಚ ಪಡೆಯುವಾಗ ಲೋಕಾಯುಕ್ತರು ಬಂಧಿಸಿದ್ದಾರೆ. 2 ತಿಂಗಳ ಹಿಂದೆ ಕೃಷ್ಣಪ್ಪ ಎಂಬ ಅಧಿಕಾರಿಯನ್ನ ಸಹ ಅಮಾನತು ಮಾಡಲಾಗಿದೆ. ಪಾಲಿಕೆಯಲ್ಲಿ ಅಧಿಕಾರಿಗಳು ಸಾರ್ವಜನಿಕರ ಪರವಾಗಿ ಕೆಲಸ ಮಾಡದೆ ಬಡವರ ಬಳಿ ಲಂಚ ಪಡೆದುಕೊಂಡು ಅಧಿಕಾರ ದುರ್ಬಳಕೆ ಮಾಡಿಕೊಳ್ಳುತ್ತಿದ್ದಾರೆ. ಇದರ ಬಗ್ಗೆ ಮಾಜಿ ಡಿಸಿಎಂ ಕೆಎಸ್ ಈಶ್ವರಪ್ಪರವರು ಸಹ ಆಯುಕ್ತರಿಗೆ ಗಮನಕ್ಕೆ ತಂದಿದ್ದರು ಎಂದು ರಾಷ್ಟ್ರಭಕ್ತರ ಬಳಗದ ಮುಖಂಡ ಮಾಜಿ ಕಾರ್ಪೊರೇಟ್ ಇ ವಿಶ್ವಾಸ್ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಇ ವಿಶ್ವಾಸ್, ಶಿವಮೊಗ್ಗ ಮಹಾನಗರ ಪಾಲಿಕೆಯಲ್ಲಿ ಹೇಳೋರು ಕೇಳೋರು ಇಲ್ಲದಂತಾಗಿದೆ. ಅಧಿಕಾರಿಗಳ ಬಂಡತನದಿಂದ ಕೆಲಸಗಳು ಆಗುತ್ತಿಲ್ಲ. ಆದ್ರಿಂದ ರಾಜ್ಯ ಸರ್ಕಾರ ಆದಷ್ಟು ಬೇಗ ಮಹಾನಗರ ಪಾಲಿಕೆ ಚುನಾವಣೆ ನಡೆಸಿ ಪ್ರಜಾಪ್ರಭುತ್ವವನ್ನ ಕಾಪಾಡಬೇಕಾಗಿ ವಿನಂತಿ ಮಾಡುತ್ತೇನೆ ಎಂದು ತಿಳಿಸಿದರು.
ನಿನ್ನೆ ದಿನ ತಾವೆಲ್ಲ ನೋಡಿರೋ ಹಾಗೆ ಶಿವಮೊಗ್ಗ ಮಹಾನಗರ ಪಾಲಿಕೆಯ ಆಶ್ರಯ ಸಮಿತಿಯಲ್ಲಿ ಸಮುದಾಯ ಸಂಘಟನಾ ಅಧಿಕಾರಿ ಕೆಲಸ ಮಾಡ್ತಿರ್ತಕ್ಕಂತಹ ಶಶಿಧರ್ ಎಂಬ ಅಧಿಕಾರಿನ ನಿನ್ನೆ ಲೋಕಾಯುಕ್ತದವರು ಬಂಧಿಸಿದ್ದಾರೆ. ನಾವು ಈ ಹಿಂದೆ ಕೂಡ ಈಶ್ವರಪ್ಪನವರ ನೇತೃತ್ವದಲ್ಲಿ ಸಾಕಷ್ಟು ಬಾರಿ ಕಾರ್ಪೊರೇಷನ್ಗೆ ಮನವಿಯನ್ನು ಮಾಡಿದ್ವಿ, ಪ್ರತಿಭಟನೆಯನ್ನು ಮಾಡಿದ್ವಿ. ಸಾಕಷ್ಟು ಭ್ರಷ್ಟಾಚಾರ ಶಿವಮೊಗ್ಗ ಮಹಾನಗರ ಪಾಲಿಕೆಯಲ್ಲಿ ಜನಗಳು ಪ್ರತಿನಿತ್ಯ ಬರ್ತಕ್ಕಂಥ ಒಂದು ಆ ಮಹಾನಗರ ಪಾಲಿಕೆಯಲ್ಲಿ ಕೆಲಸ ಕಾರ್ಯಗಳು ಆಗ್ತಾ ಇಲ್ಲ. ಪ್ರತಿನಿತ್ಯ ಜನಗಳು ಸಾಕಷ್ಟು ಕೆಲಸ ಕಾರ್ಯಗಳನ್ನು ಬಿಟ್ಟು, ತಮ್ಮ ದುಡಿಮೆಯನ್ನು ಬಿಟ್ಟು ಈ ಒಂದು ಮಹಾನಗರ ಪಾಲಿಕೆಗೆ ತಮ್ಮ ಖಾತೆಗಳಿರ್ಬೋದು, ಹಾಗೆ ಬಿಲ್ಡಿಂಗ್ ಲೈಸೆನ್ಸ್ ಇರ್ಬೋದು, ಕಾರ್ಪೊರೇಷನ್ಗೆ ಸಂಬಂಧಪಟ್ಟ ಎಲ್ಲ ಕೆಲಸಗಳಿಗೆ ಬರ್ತಾ ಇರ್ತಾರೆ. ಆದರೆ ಸಾಕಷ್ಟು ಅಲ್ಲಿರ್ತಕ್ಕಂಥ ಅಧಿಕಾರಿಗಳ ಭ್ರಷ್ಟಾಚಾರದಿಂದ ಇವತ್ತು ಕೆಲಸಗಳಾಗದೆ ಶಿವಮೊಗ್ಗ ನಗರದ ಜನ ಸಾಕಷ್ಟು ಪರಿತಪಿಸುವಂಥ ಒಂದು ವ್ಯವಸ್ಥೆ ಆಗಿದೆ.
ಆ ನಿಟ್ಟಿನಲ್ಲಿ ನೋಡಿದಾಗ ಈ ಒಂದು 2 ತಿಂಗಳ ಹಿಂದ್ಗಡೆ ಸ್ಮಾರ್ಟ್ ಸಿಟಿ ಕೃಷ್ಣಪ್ಪ ಅನ್ನೋ ಕೂಡ ಈ ಒಂದು ಕಾರ್ಪೊರೇಷನ್ ಸಿಬ್ಬಂದಿನೇ ಅಮಾನತಾಗಿರ್ತಕ್ಕಂಥದ್ದು. ಮತ್ತು ನಿನ್ನೆ ಶಶಿಧರ್ ಅಂತೇಳಿ ಅವರು ಕೂಡ ನಿನ್ನೆ ಲೋಕಾಯುಕ್ತ ಬಂಧಿಸಿರೋದು. ಈ ಎಲ್ಲ ಕಾರಣಗಳು ಕಣ್ಮುಂದೆ ಇದೆ. ಈ ಎಲ್ಲದನ್ನ ಮನಗಂಡು ಕಮಿಷನರ್ ಇರ್ಬೋದು ಅಥವಾ DC ಅವರು ಇರ್ಬೋದು, ಸಂಬಂಧಪಟ್ಟ ಅಧಿಕಾರಿಗಳು ಅಲ್ಲಿರ್ತಕ್ಕಂಥ ಅಧಿಕಾರಿ ವರ್ಗಗಳನ್ನು ಪ್ರತಿನಿತ್ಯ ಮೀಟಿಂಗ್ ಮಾಡೋದ್ರ ಮೂಲಕ ಅಥವಾ ಪ್ರತಿನಿತ್ಯ ಭೇಟಿ ಮಾಡೋದ್ರ ಮೂಲಕ ಅಲ್ಲಾಗ್ತಕ್ಕಂಥ ಭ್ರಷ್ಟಾಚಾರನ ತಡೆಗಟ್ಟಬೇಕು ಅಂತೇಳಿ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಅವ್ರಿಗೆ
ಆದರೆ ನಮ್ಮ ಕಾರ್ಪೊರೇಷನ್ ಕಮಿಷನರು ನೋಡಿದ್ದಾರೆ ಅಂತ ಅಂದ್ಕೊಳ್ತೀನಿ ನಾನು. ಯಾಕೆ ಅಂದರೆ ಈಗ ಅಪವಾದನವರು ಅಪವಾದ ಹೊರುವಂಥ ಈ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾವು ರಾಷ್ಟ್ರಭಕ್ತರ ಬಳಗದಿಂದ 2 ಬಾರಿ ಅವ್ರನ್ನ ಭೇಟಿ ಮಾಡಿ ಇದ್ರ ಬಗ್ಗೆ ಕ್ರಮ ತಗೊಳ್ಳಿ ಅಂಥೇಳಿ ಆಗ್ರಹ ಮಾಡಿದ್ವಿ. ಜೊತೆಗೆ ಅವರು ನಿಧಾನ ಮಾಡ್ತಾರೆ ಅಂತ ಗೊತ್ತಾಗಿ ಹೈಕೋರ್ಟಲ್ಲಿ ಒಂದು ದಾವೆಯನ್ನು ಹಾಕಿಸಿ ಅವರಿಗೆ ಒಂದು ಆದೇಶವನ್ನು ಕೂಡ ಕೊಡಿಸಿದ್ವಿ, ನೀವು 8 ವಾರಗಳ ಒಳಗೆ ಅದ್ರ ಬಗ್ಗೆ ತೀರ್ಮಾನ ತಗೊಳ್ಳಿ ಅಂತ ಹೇಳಿ. ಆ 8 ವಾರದ ಅವಧಿಯ ಒಳಗೇನೆ ನಾವು ಒಂದ್ಸರಿ ಹೋಗಿ ಅವ್ರನ್ನ ಭೇಟಿ ಮಾಡಿದ್ವಿ. ಭೇಟಿ ಮಾಡಿ ಕೂಡ ಇನ್ನೊಂದಷ್ಟು ದಾಖಲೆಗಳನ್ನು ಕೊಟ್ಟಿವಿ ಅವರಿಗೆ, ಇದನ್ನ ಬೇಗ ತೀರ್ಮಾನ ಮಾಡಿ ಅಂತ ಹೇಳಿ. ಆದರೆ ಅವರು ಇನ್ನೂ ತೀರ್ಮಾನ ಮಾಡಲಿಲ್ಲ. ಅವಧಿ ಮುಗಿದು ಈಗ ಹೆಚ್ಚು ಕಡಿಮೆ 1 ತಿಂಗಳು ಆಗ್ತಾ ಬರ್ತಾ ಇದೆ, ಆದರೂ ಕೂಡ ಅವರು ತೀರ್ಮಾನ ಮಾಡಿಲ್ಲ. ಅವರಿಗೆ ಏನು ಒತ್ತಡ ಇದೆಯೋ ಅಥವಾ ಬೇಕು ಅಂತ ಇದನ್ನು ನಿಧಾನ ಮಾಡ್ತಾ ಇದ್ದಾರೋ, ಇದೆಲ್ಲ ನಾವು ಯೋಚನೆ ಮಾಡಬೇಕಾಗುತ್ತೆ. ಅವರು ನಿಧಾನ ಮಾಡಿದರೆ ಅವರು ಇನ್ನೊಂದು ವಾರದೊಳಗಡೆ ಇದ್ರ ಬಗ್ಗೆ ತೀರ್ಮಾನ ತೆಗೆದುಕೊಳ್ಳಬೇಕು ಅಂತೇಳಿ ನಾವು ರಾಷ್ಟ್ರಭಕ್ತರ ಬಳಗದಿಂದ ಆಗ್ರಹ ಮಾಡ್ತೀವಿ. ಅವರು ಇನ್ನೊಂದು ವಾರದಲ್ಲಿ ಇದನ್ನು ತೀರ್ಮಾನ ಮಾಡಲಿಲ್ಲ ಅಂತಂದರೆ ನಾವು ಅವರ ಮೇಲೆ ನ್ಯಾಯಾಂಗ ನಿಂದನೆಯ ಕೇಸನ್ನು ಹಾಕೋದಕ್ಕೆ ವಿಚಾರ ಮಾಡ್ತಾ ಇದ್ದೀವಿ. ಹಾಗೆ ಇದನ್ನು ಸಾರ್ವಜನಿಕ ವಲಯದಲ್ಲಿ ತಗೊಂಡೋಗಿ ಮತ್ತೆ ಕಮಿಷನರ್ ವಿರುದ್ಧ ನಾವು ಪ್ರತಿಭಟನೆಯನ್ನು ಮಾಡಬೇಕಂತ ಅನಿವಾರ್ಯತೆ ಬರುತ್ತೆ. ಆದ್ದರಿಂದ ಇದನ್ನು ತುರ್ತಾಗಿ ಇದನ್ನು ವಿಚಾರಣೆ ಮಾಡಿ ಬೇಗ ತೀರ್ಮಾನ ಕೊಡಿ ಅಂತೇಳಿ ನಾವು ಆಗ್ರಹವನ್ನು ಮಾಡ್ತೇವೆ.